Hello friends, ಇವತ್ತಿನ ರೆಸಿಪಿ ಬೆಂಡಿ ಫ್ರೈ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಫಸ್ಟು ಬೆಂಡೆಕಾಯಿನ ಕ್ಲೀನಾಗಿ ತೊಳೆದ್ಬಿಟ್ಟು ಉದ್ದ ಉದ್ದ ಕಟ್ ಮಾಡ್ಕೊಳ್ಳಿ. ಡ್ರೈ ಮಾಡಿಕೊಂಡು ಉದ್ದ ಉದ್ದ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟಾಗಿ ಟ್ರೈ ಮಾಡಿ. ಒಂದು ಬಾಣಲಿ ತಗೊಳ್ಳಿ, ಅದರಲ್ಲಿ ಒಂದು 3 ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಇದು ಉದ್ದ ಕಟ್ ಮಾಡಿರೋದು ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಅರ್ಧ kg ಬೆಂಡೆಕಾಯಿ ಸಾಕು. ಕ್ಲೀನ್ ಮಾಡಿದರೆ ಒಂದು 400 ಗ್ರಾಮ್ ಆಗುತ್ತೆ. ಸೊ ಚೆನ್ನಾಗಿ ಎಲ್ಲದನ್ನು ಫ್ರೈ ಮಾಡಿ, ಶ್ರಿಂಕ್ ಆಗಿ ಕಮ್ಮಿ ಆಗುತ್ತೆ. ಇವಾಗ ತುಂಬಿದೆ, ಬಟ್ ಅದು ಮೆತ್ತಗಾಗಿ ಬಿಡುತ್ತೆ ನೋಡಿ. ಇವಾಗ ಒಂದು 7ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಚೆನ್ನಾಗಿ ಮೆತ್ತಗಾಗಿ ಬಿಡುತ್ತೆ. ಸ್ಟಿಕ್ಕಿನೆಸ್ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಆಗಿದೆ, ಸೈಡಿಗೆ ಇಟ್ಕೊಳ್ಳಿ. ಇವಾಗ ಇನ್ನೊಂದು ಬಾಣಲಿ ತಗೊಳ್ಳಿ, ಅದರಲ್ಲಿ 2ರಿಂದ 2 ಸ್ಪೂನ್ ಸಾಕು, 2 ಸ್ಪೂನು ಕುಕ್ಕಿಂಗ್ ಆಯಿಲ್ ತಗೊಳ್ಳಿ. ಆಮೇಲೆ ಒಂದು ಅರ್ಧ ಚಮಚೆ ಸಾಸಿವೆ, ಅರ್ಧ ಚಮಚೆ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಒಂದು 7ರಿಂದ 8, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಒಂದೆರಡು ಉದ್ದ ಕಟ್ ಮಾಡಿರೋದು. ಬೆಂಡೆಕಾಯಿ ಉದ್ದ ಕಟ್ ಮಾಡಿದ್ರಿಂದ ಎಲ್ಲನೇ ಟೊಮೆಟೊ ಆಗಲಿ ಈರುಳ್ಳಿ ಆಗಲಿ ಎಲ್ಲ ಉದ್ದ ಉದ್ದ ಕಟ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಒಂದು ಚಿಕ್ಕ ಸ್ಪೂನು, ಆಮೇಲೆ ಉಪ್ಪು ಟೇಸ್ಟಿಗೆ ತಕ್ಕಂಗೆ ಹಾಕೊಳ್ಳಿ. ಉಪ್ಪು ತೋರಿಸ್ಲಿಲ್ಲ ನಾನು ಇಲ್ಲಿ. ಸೊ ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗಿದೆ. ಟೊಮೆಟೊ ಹಾಕೊಳ್ಳಿ. 1-2 ಟೊಮೆಟೊ ತೊಗೊಂಡಿದ್ದೀನಿ, ಅದು ಉದ್ದ ಕಟ್ ಮಾಡಿರೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಯಾವಾಗ ಜನ ಬರ್ತಾರೆ ಅಥವಾ ಗೆಸ್ಟ್ ಬರ್ತಾರೆ, ಇದು ಸರ್ವ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೇಸ್ಟಿಯಾಗಿ, ಈಸಿಯಾಗಿ. ಮಾಮೂಲಿ ಇದ್ದದ್ದೇ ಎಲ್ಲ ತೊಗೊಂಡ್ಬಿಟ್ಟು ಮನೇಲಿ ಏನೇನು ಇದೆ, ಬೆಂಡೆಕಾಯಿ, ಈರುಳ್ಳಿ, ಟೊಮೆಟೊ ತೊಗೊಂಡು ಸಿಂಪಲ್ಲಾಗಿ ರೆಸಿಪಿ ರೆಡಿ ಮಾಡಬೇಕು. ಬಟ್ ಡಿಫ್ರೆಂಟ್ ಟೈಪಲ್ಲಿ. 2 ಚಿಕ್ಕ ಸ್ಪೂನು ಕೆಂಪು ಮೆಣಸಿನ್ಕಾಯಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗರಂ ಮಸಾಲ 1 ಚಮಚೆ, ಆಮೇಲೆ ಕೊತ್ತಂಬರಿ ಪೌಡರು, ಕೊತ್ತಂಬರಿ ಬೀಜ ಪೌಡರು ಅರ್ಧ ಚಮಚೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬೆಂಡೆಕಾಯಿನ ಹಾಕಿ ಫ್ರೈ ಮಾಡಿಟ್ಟಿದ್ದ ಬೆಂಡೆಕಾಯಿನ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನಮ್ಮ Bendekai Fry ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ Bendekai Fry ರೆಡಿ ಇದೆ. ಚಪಾತಿ ಜೊತೆ, ಪುಲ್ಕ ಜೊತೆ, ರೋಟಿ ಜೊತೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಡಿಫ್ರೆಂಟ್ ಆಗಿರುತ್ತೆ, ರೆಸ್ಟೋರೆಂಟ್ ಸ್ಟೈಲ್ ಥರ ಕಾಣಿಸುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.